ಜ್ಯೋತಿಷ್ಯಶಾಸ್ತ್ರದಲ್ಲಿ ಶುಕ್ರ ಗ್ರಹವನ್ನು ಶುಭಗ್ರಹವೆಂದು ಪರಿಗಣಿಸಲಾಗುತ್ತದೆ. ಇದು ಪ್ರೀತಿ, ಸೌಂದರ್ಯ, ಐಷಾರಾಮಿ ವಸ್ತುಗಳು, ಸಮತೋಲನ ಹಾಗೂ ಭೌತಿಕ ಸೌಕರ್ಯಗಳನ್ನು ಪ್ರತಿನಿಧಿಸುತ್ತದೆ. ಈ ಕಾರಣದಿಂದ ಶುಕ್ರನು ವ್ಯಕ್ತಿಯ ವೈಯಕ್ತಿಕ ಸಂಬಂಧಗಳನ್ನು ಗಾಢವಾಗಿ ಪ್ರಭಾವಿಸುತ್ತದೆ ಮತ್ತು ಕಲಾತ್ಮಕ ಪ್ರತಿಭೆ ಹಾಗೂ ಸೃಜನಶೀಲತೆಯನ್ನು ಬೆಳೆಸುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ಶುಕ್ರ ಗ್ರಹವು ಪ್ರೀತಿ, ಪ್ರಣಯ ಮತ್ತು ಸಂಗಾತಿತ್ವದ ಪ್ರಮುಖ ಗ್ರಹವಾಗಿದ್ದು, ಜನರು ಪ್ರೀತಿಯನ್ನು ಅನುಭವಿಸುವ ಮತ್ತು ವ್ಯಕ್ತಪಡಿಸುವ ವಿಧಾನದಲ್ಲಿ ಅತ್ಯಂತ ಪ್ರಭಾವ ಬೀರುತ್ತದೆ. ಪುರುಷರ ಜಾತಕದಲ್ಲಿ ಶುಕ್ರನು ಹೆಚ್ಚಿನ ಮಹತ್ವದ ಕಾರಕ ಗ್ರಹವಾಗಿದ್ದು, ಅದು ಹೆಂಡತಿ ಅಥವಾ ಸಂಗಾತಿಯ ಸೂಚಕವಾಗಿದೆ. ಶುಕ್ರ ಗ್ರಹವು ಸೌಂದರ್ಯ, ಸಾಹಿತ್ಯ, ಸೃಜನಶೀಲತೆ, ಕಲಾಶೀಲತೆ ಹಾಗೂ ಮೋಡರ್ನ್ ಫ್ಯಾಷನ್, ವಿನ್ಯಾಸ ಮತ್ತು ಸಂಸ್ಕೃತಿಯಲ್ಲಿ ಉತ್ತಮ ರುಚಿಯನ್ನು ನಿಯಂತ್ರಿಸುತ್ತದೆ. ಶಕ್ತಿ ಹೊಂದಿದ ಶುಕ್ರ ಗ್ರಹವು ವ್ಯಕ್ತಿಗೆ ಆಕರ್ಷಣೆ, ಸೌಮ್ಯವಾದ ಪಾರ್ಶ್ವವಾಟ ಮತ್ತು ಕಲಾಗಾರಿಕೆಯ ಕ್ಷೇತ್ರದಲ್ಲಿ ನೈಪುಣ್ಯವನ್ನು ಒದಗಿಸುತ್ತದೆ. ಶುಕ್ರ ಗ್ರಹವು ಸೌಂದರ್ಯ, ಕಲಾ, ಸೃಜನಶೀಲತೆ, ಅಂದ ಹಾಗೂ ವಿನ್ಯಾಸ ಮತ್ತು ಸಂಸ್ಕೃತಿಯ ಸುಂದರ ಸ್ಪಂದನೆಯನ್ನು ನಿಯಂತ್ರಿಸುತ್ತದೆ. ಬಲಶಾಲಿ ಶುಕ್ರವಾದರೆ ವ್ಯಕ್ತಿಗೆ ಆಕರ್ಷಕತೆ, ಮನಮೋಹಕ ಮುಖದ ಭಾವನೆ ಮತ್ತು ಕಲಾಕ್ಷೇತ್ರದಲ್ಲಿ ಪ್ರತಿಭೆಯನ್ನು ನೀಡುತ್ತದೆ. ಶುಕ್ರ ಗ್ರಹವು ಸಮಾಜದಲ್ಲಿ ನಾಗರಿಕತೆ, ರಾಜತಂತ್ರ, ಸೌಹಾರ್ದತೆ ಮತ್ತು ವೈಯಕ್ತಿಕ ಮತ್ತು ವೃತ್ತಿ ಸಂಬಂಧಗಳಲ್ಲಿ ಶಾಂತಿಯುತ ಸಂಬಂಧಗಳನ್ನು ಬೆಳೆಸುವ ಸಾಮರ್ಥ್ಯವನ್ನು ಉತ್ತೇಜಿಸುತ್ತದೆ. ಶುಕ್ರ ಗ್ರಹವು ವೃಷಭ ಮತ್ತು ತುಲಾ ರಾಶಿಗಳನ್ನು ಆಳುತ್ತದೆ. ಇದು ಸ್ಥಿರತೆ, ಕಾಮೋತ್ಪಾದನೆ, ನ್ಯಾಯ ಮತ್ತು ಸೌಂದರ್ಯತೆಯನ್ನು ಪ್ರಭಾವಿಸುತ್ತದೆ. ಶುಕ್ರ ಗ್ರಹವು ಮೀನ ರಾಶಿಯಲ್ಲಿ ಉನ್ನತ ಸ್ಥಾನದಲ್ಲಿದ್ದಾಗ ಅತ್ಯಂತ ಶಕ್ತಿಶಾಲಿಯಾಗಿರುತ್ತದೆ ಮತ್ತು ತನ್ನ ಉತ್ತಮ ಪರಿಣಾಮವನ್ನು ಸಂಪೂರ್ಣವಾಗಿ ತೋರಿಸುತ್ತದೆ. ಆದರೆ ಕನ್ಯಾ ರಾಶಿಯಲ್ಲಿ ದುರ್ಬಲ ಸ್ಥಿತಿಯಲ್ಲಿದ್ದು, ಇದರಿಂದ ಅದರ ಸಕಾರಾತ್ಮಕ ಪರಿಣಾಮ ಕಡಿಮೆಯಾಗುತ್ತದೆ. ಶುಕ್ರ ಗ್ರಹವು ಗಂಟಲು, ಮುಖ, ಕಣ್ಣುಗಳು, ಮೂತ್ರಪಿಂಡಗಳು, ಸಂತಾನೋತ್ಪತ್ತಿ ಅಂಗಗಳು ಮತ್ತು ಸೌಂದರ್ಯದ ಅನುಭವಕ್ಕೆ ಸಂಬಂಧಿಸಿದೆ. ಜಾತಕದಲ್ಲಿ ಶುಕ್ರನು ತನ್ನ ಸ್ವಂತ ರಾಶಿ, ಉನ್ನತ ಸ್ಥಾನ ಮತ್ತು ಲಾಭದಾಯಕ ಮನೆಯಲ್ಲಿದ್ದಾಗ ಅದು ಸೌಹಾರ್ದ ಸಂಬಂಧಗಳು, ಸೃಜನಶೀಲತೆ, ಆರ್ಥಿಕ ಸಮೃದ್ಧಿ ಮತ್ತು ವ್ಯಕ್ತಿತ್ವದಲ್ಲಿ ಆಕರ್ಷಣೆಯನ್ನು ತಂದೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಶುಕ್ರ ಗ್ರಹ ದುರ್ಬಲವಾಗಿದ್ದು ಅಸ್ವಸ್ಥೆಯಾಗಿದ್ದಾಗ ಅದು ಸಂಬಂಧಗಳಲ್ಲಿನ ಸಮಸ್ಯೆಗಳು, ಆರ್ಥಿಕ ಕಷ್ಟಗಳು, ಅಗಾಧ ಆಸಕ್ತಿಗಳು ಹಾಗೂ ಸಂತಾನ ಮತ್ತು ಮೂತ್ರಾಂಗಗಳ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಶುಕ್ರನು ಏಳನೇ ಮನೆಯನ್ನು, ಅಂದರೆ ವಿವಾಹ, ಸಂಗಾತಿತ್ವ ಮತ್ತು ಪಾಲುದಾರಿಕೆಗಳಿಗೆ ನೈಜ ಕಾರಕ ಗ್ರಹವಾಗಿ ನಿಯಂತ್ರಿಸುತ್ತಾನೆ. ಜೊತೆಗೆ ಎರಡನೇ ಮನೆಯನ್ನು ಸಹ ಪ್ರಭಾವಿಸುತ್ತಿದ್ದು, ಅದು ಸಂಪತ್ತು ಮತ್ತು ಕುಟುಂಬ ಸಂಬಂಧಗಳಿಗೆ ಸಂಬಂಧಿಸುತ್ತದೆ. ಜಾತಕದಲ್ಲಿ ಶುಕ್ರನು ಇರುವ ಮನೆ ಪ್ರಕಾರ ಅದರ ಫಲಿತಾಂಶಗಳು ಬದಲಾಗುತ್ತವೆ. ಶುಭ ಸ್ಥಿತಿಯಲ್ಲಿದ್ದರೆ ಅದು ಸಮತೋಲನ, ಐಶ್ವರ್ಯ ಮತ್ತು ಸೃಜನಶೀಲತೆಯನ್ನು ಕೊಡುತ್ತದೆ. ಆದರೆ ದುರ್ಬಲ ಇದ್ದರೆ ವಿರುದ್ಧ ಪರಿಣಾಮಗಳನ್ನು ಉಂಟುಮಾಡಬಹುದು.